ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು, ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ನಾವು ಮಾಡಬಹುದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಪೂಜೆಯನ್ನು ಮಾಡುವ ಮೊದಲು, ಈ ವ್ರತಾಚರಣೆ ಮತ್ತು ಅನುಷ್ಠಾನವನ್ನು ಮಾಡುವ ಮೊದಲು ನಾವು ಯಾವ ರೀತಿಯಾಗಿ ಇರಬೇಕು ಮತ್ತು ಯಾವ ಒಂದು ನಿಯಮಗಳನ್ನು ನಾವು ಅನುಸಾರ ಮಾಡಬೇಕು ಅಂತ ತಿಳಿದುಕೊಂಡು ವ್ರತಾಚರಣೆಯನ್ನು ಮಾಡಿದ್ರೆ ಅದರ ಒಂದು ಸಂಪೂರ್ಣ ಫಲವನ್ನು ನಾವು ಪಡಿಬಹುದು. ಪ್ರತಿಯೊಂದು ಅನುಷ್ಠಾನಕ್ಕೆ ಮತ್ತು ವ್ರತಗಳಿಗೆ ತನ್ನದೇ ಆದ ಒಂದು ಮಹತ್ವ ಇರುತ್ತೆ, ತನ್ನದೇ ಆದ ಒಂದು ಶಕ್ತಿ ಸಹ ಇರುತ್ತೆ. ಅದಕ್ಕೋಸ್ಕರ ಮೊದಲು ಈ ನಿಯಮಗಳನ್ನ ತಿಳಿದುಕೊಂಡು ನಾವು ರಾಯರ ಒಂದು ವ್ರತವನ್ನು, ಅನುಷ್ಠಾನವನ್ನು ಶುರು ಮಾಡಬೇಕು. ಆ ಒಂದು ನಿಯಮಗಳು ಯಾವುವು, ನಾವು ಯಾವ ನಿಯಮಗಳನ್ನು ಅನುಸಾರ ಮಾಡಬೇಕು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲನೆಯ ಒಂದು ನಿಯಮ ಏನಂದರೆ, ನಾವು ಸೂರ್ಯೋದಯ ಆಗುವ ಮುನ್ನ ಒಂದೂವರೆ ಗಂಟೆ ಮೊದಲೇ ಎದ್ದೇಳಬೇಕು. ನಿಮ್ಮ ಕೆಲಸಕ್ಕೆ ಅನುಸಾರವಾಗಿ ನೀವು ಎದ್ದೇಳಬೇಕು. ಅಂದರೆ ನಿಮ್ಮ ಕೆಲಸ ಬೇಗನೆ ಆಗುತ್ತೆ ಅಂದರೆ ನೀವು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಮೊದಲೇ ಎದ್ದು ನಿಮ್ಮ ಎಲ್ಲ ದಿನನಿತ್ಯದ ಕರ್ಮಗಳನ್ನು ಮುಗಿಸ್ಕೊಳ್ಬೇಕು. ಇನ್ನು ಎರಡನೇದಾಗಿ ಸ್ನಾನವನ್ನು ಮಾಡ್ತೀವಲ್ವ, ಸ್ನಾನ ಮಾಡುವಾಗ ನಾವು ಸೂರ್ಯನಾರಾಯಣಗೆ ಅರ್ಘ್ಯವನ್ನು ನೀಡಲೇಬೇಕು. ಅದಕ್ಕೆ ನೀವು ಪ್ರತ್ಯೇಕವಾಗಿ ಮಾಡಬೇಕು ಅಂತ ಇಲ್ಲ. ನೀವು ನದಿಗಳಲ್ಲಿ ಮಾಡ್ತಾ ಇದ್ದರೆ ಕೈಯಲ್ಲಿ ನೀರನ್ನು ಇಟ್ಕೊಂಡು ಸೂರ್ಯನಿಗೆ ಸಮರ್ಪಣೆ ಮಾಡಿ ಆಮೇಲೆ ನಿಮ್ಮ ಮುಂದಿನ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇಲ್ಲ ನೀವು ಮನೆಯಲ್ಲಿ ಸ್ನಾನ ಮಾಡ್ತಾ ಇದ್ದೀರಾ ಅಂದರೆ ಮನೆಯಲ್ಲಿ ನೀವು ಸ್ನಾನ ಮಾಡುವಾಗ ಸೂರ್ಯದೇವರ ಒಂದು ಹೆಸರನ್ನು ನೆನೆಸ್ಕೊಂಡು ಅವರಿಗೆ ಒಂದು ಬೊಗಸೆ ನೀರನ್ನು ಅರ್ಘ್ಯವನ್ನು ಬಿಟ್ಟು ಆಮೇಲೆ ಸ್ನಾನ ಮಾಡಬೇಕು. ಕೇವಲ ಹತ್ತು ಬಾರಿ ಆದರೂ ನೀವು ಓಂ ನಮೋ ನಾರಾಯಣ ಅಥವಾ ಶ್ರೀ ಸೂರ್ಯನಾರಾಯಣಾಯ ನಮಃ ಅಂತ ಹೇಳಿಕೊಂಡು ಸ್ನಾನವನ್ನು ಮಾಡಬೇಕು. ಒಂದು ವೇಳೆ ನೀವು ನದಿಗೆ ಸ್ನಾನ ಮಾಡಲಿಕ್ಕೆ ಹೋಗಿದ್ರೆ ಮೊದಲೇ ನಾವು ಮನೆಯಲ್ಲಿ ಒಂದ್ಸಲ ಸ್ನಾನವನ್ನು ಮಾಡಿ ಆ ನಂತರ ನದಿಗೆ ಹೋಗಿ ಸ್ನಾನವನ್ನು ಮಾಡಬೇಕು. ಆಮೇಲೆ ಸ್ನಾನ ಆದ ನಂತರ ಮೂರನೇದಾಗಿ ಸ್ನಾನ ಆದಮೇಲೆ ನಮ್ಮ ಒಂದು ಸಂಸ್ಕೃತಿಗೆ ತಕ್ಕಂತಹ ಬಟ್ಟೆಯನ್ನು ನಾವು ಧರಿಸ್ಬೇಕು. ಹೆಣ್ಮಕ್ಳು ಮದುವೆಯಾದ ಸ್ತ್ರೀಯ ಸ್ತ್ರೀಯರಾಗಿದ್ದರೆ ಅವರು ಸಿಂಪಲ್ಲಾಗಿ ಸೀರೆಯನ್ನು ಉಟ್ಕೊಂಡು ಕೈಯಲ್ಲಿ ಬಳೆಯನ್ನು ಹಾಕ್ಕೊಂಡು ಸೇವೆಗೆ ಮುಂದಾಗಬೇಕು. ಇಲ್ಲ ಮನೆಯಲ್ಲಿ ಪುರುಷರು ಅಂದರೆ ಗಂಡು ಮಕ್ಕಳು ಮಾಡ್ತಾ ಇದ್ದರೆ ಅವರು ಪಂಚೆ ಮತ್ತು ಶಲ್ಯವನ್ನು ಹಾಕ್ಕೊಂಡು ಪೂಜೆಯನ್ನು ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡಬೇಕು.
ಆಮೇಲೆ ಹಣೆಯಲ್ಲಿ ವಿಭೂತಿ ಅಥವಾ ಊರ್ಧ್ವ ಪುಂಡ ಅಂದರೆ ಶ್ರೀ ಗುರು ರಾಘವೇಂದ್ರಗಳ ನಾಮ ಇರುತ್ತಲ್ಲ, ಆ ರೀತಿ ನೀವು ಹಣೆ ಮೇಲೆ ಹಚ್ಕೊಂಡು ಸೇವೆಗೆ ಮುಂದಾಗಬೇಕು. ಬರೀ ಹಣೆಯಲ್ಲಿ ಯಾವತ್ತೂ ಪೂಜೆಯನ್ನು ಮಾಡಬಾರ್ದು. ಇನ್ನು ಯಾವುದೇ ಒಂದು ನಾವು ವ್ರತವನ್ನು ಅನುಷ್ಠಾನವನ್ನು ಮಾಡ್ತಾ ಇದ್ದರೆ ನಾವು ಆ ಒಂದು ಅನುಷ್ಠಾನಕ್ಕೂ ಮೊದಲು ನಮ್ಮ ಮನೆಯ ಕುಲದೇವತೆ ಮತ್ತು ಕುಲದೇವರನ್ನು ಪ್ರಾರ್ಥನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಆನಂತರ ಒಂದು ಬೇರೆ ಪೂಜೆ ಅನುಷ್ಠಾನಗಳನ್ನು ನಾವು ಶುರು ಮಾಡಬೇಕು. ನಾವು ಕೂಡ ಹಾಗೆ ಮೊದಲೇ ನಮ್ಮ ದೇವರ ಮನೆಯೆಲ್ಲ ಪೂಜೆಯನ್ನು ಮುಗಿಸ್ಕೊಂಡು ಈ ಒಂದು ರಾಘವೇಂದ್ರ ಸ್ವಾಮಿಗಳ ವ್ರತವನ್ನು ಆಚರಣೆ ಮಾಡ್ತೀವಿ. ಇನ್ನು ನೀವು ಸೇವೆಯನ್ನು ಶುರು ಮಾಡೋಕ್ಕೂ ಮುನ್ನ ಮೊದಲು ಶ್ರೀರಾಮಚಂದ್ರ ಮತ್ತು ಹನುಮಂತ ದೇವರಿಗೆ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ ಅವರಿಗೂ ಸಹ ಮೊದಲು ಪೂಜೆಯನ್ನು ಮಾಡಿ ಅನಂತರ ರಾಯರ ಒಂದು ಅನುಷ್ಠಾನಕ್ಕೆ ಪೂಜೆಗೆ ನೀವು ಮುಂದಾಗಬೇಕು. ಸಾಧ್ಯ ಆದರೆ ಹತ್ತು ಬಾರಿ ಆದರೂ ನೀವು ಶ್ರೀ ಹನುಮತೇ ನಮಃ ಅಂತ ಹನುಮಂತ ದೇವರನ್ನು ಸ್ಮರಣೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಕೇವಲ ಇದು ಎರಡು ನಿಮಿಷದಲ್ಲಿ ಆಗ್ಬೋದು ಅನಿಸುತ್ತೆ. ಇಷ್ಟನ್ನು ಮಾಡೋಕ್ಕೆ ನಮಗೇನು ಕಷ್ಟ ಆಗಲ್ಲ ಅಲ್ವಾ? ಇನ್ನು ನಾವು ಸೇವೆಯನ್ನು ಶುರು ಮಾಡ್ತೀವಲ್ವ, ಆವಾಗ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ದಾನವನ್ನು ಮಾಡಬೇಕು. ನಮಗೆ ಒಂದು ರೂಪಾಯಿ ಸಾಧ್ಯ ಆದರೂ ಸಹ ಅಷ್ಟರಿಂದಲೇ ನಾವು ದಾನವನ್ನು ಮಾಡಬೇಕು. ದಾನ ಮಾಡುವಾಗ ನಾವು ಸಾಲವನ್ನು ಮಾಡಿ ದಾನವನ್ನು ಮಾಡೋದು ಬೇಡ. ಏಕೆಂದರೆ ನಮ್ಮ ಮನಸ್ಸಿಗೆ ಭಾರವಾಗುವಂಥ ಯಾವುದೇ ಒಂದು ದಾನಗಳನ್ನಾಗಲಿ ನಾವು ಮಾಡಬಾರ್ದು. ಇದರಿಂದ ನಮಗೆ ದೋಷ ಉಂಟಾಗುತ್ತೆ, ಯಾವುದೇ ಒಂದು ಫಲ ನಮಗೆ ದೊರಕೋದಿಲ್ಲ. ಅದಕ್ಕೋಸ್ಕರ ದಾನವನ್ನು ಮಾಡೋವರೆಗೂ ಮಾಡಿ ಆಮೇಲೆ ನಮ್ಮ ಮನಸ್ಸು ಯಾವುದೇ ಕಾರಣಕ್ಕೂ ಮರಗಬಾರ್ದು. ಅಂದರೆ ನಾವು ಯಾಕೆ ಸುಮ್ಮನೆ ದಾನ ಮಾಡಿದ್ವಿ ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ಬಾರ್ದು. ಇನ್ನು ಊಟದ ವಿಷಯಕ್ಕೆ ಬಂದರೆ ನೀವು ಯಾವುದಾದ್ರೂ ಒಂದು ಟೈಮು ಊಟವನ್ನು ಮಾಡಬಹುದು. ನೀವು ಮಧ್ಯಾಹ್ನ ಊಟ ಮಾಡಿದ್ರೆ ರಾತ್ರಿ ಊಟವನ್ನು ಬಿಟ್ಟು ಫಲಹಾರವನ್ನು ಸೇವಿಸಬೇಕು. ಇಲ್ಲ ನಮಗೆ ಮಧ್ಯಾಹ್ನ ಬಿಟ್ಟು ರಾತ್ರಿ ಮಾಡ್ತೀವಿ ಅಂದರೆ ಮಧ್ಯಾಹ್ನ ಕೂಡ ನೀವು ಫಲಹಾರವನ್ನು ಸೇವಿಸಿ ರಾತ್ರಿ ಊಟವನ್ನು ಮಾಡಬೇಕು. ಒಂದು ಹೊತ್ತು ಮಾತ್ರ ಊಟವನ್ನು ಮಾಡಬೇಕು. ಸಾಧ್ಯ ಆದಷ್ಟು ಹಣ್ಣು ಹಾಲು ಸೇವನೆ ಮಾಡಿ ಆಮೇಲೆ ರಾತ್ರಿ ಒಂದು ಊಟವನ್ನು ಮಾಡಿದ್ರೆ ಒಳ್ಳೆಯದು. ಆದಷ್ಟು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಬೇಕು. ನೀವು ಪೂಜೆ ಎಲ್ಲ ಆಯಿತು, ಇನ್ನೇನು ವ್ರತ ಇವತ್ತಿಗೆ ಮುಗೀತು ಅಂತ ನಾನ್ ವೆಜ್ ಎಲ್ಲ ತಿನ್ನಲಿಕ್ಕೆ ಹೋಗಬಾರ್ದು. ಮತ್ತು ಆದಷ್ಟು ಹೋಟೆಲ್ ತಿಂಡಿಗಳನ್ನು ಹೊರಗಡೆ ತಿನ್ನೋದನ್ನು ತಪ್ಪಿಸ್ಬೇಕು. ನಾವು ಒಂದು ಹೊತ್ತು ಊಟ ಮಾಡಿದ್ರೂ ಸಾತ್ವಿಕ ಆಹಾರವನ್ನು ಮನೆಯಲ್ಲೇ ತೆಗೆದುಕೊಳ್ಬೇಕು. ಆಮೇಲೆ ಯಾರ್ದಾದ್ರೂ ಮನೆಗೆ ಹೋಗಿ ಊಟವನ್ನು ಮಾಡಬಾರ್ದು ನೀವು ಸೇವೆ ಮಾಡುವ ದಿನಗಳಲ್ಲಿ. ಆಮೇಲೆ ನೀವು ಮನೆಯಲ್ಲಿ ಯಾರಾದರೂ ತಿಂದ್ಬಿಟ್ಟು ಎಂಜಲಿರುತ್ತಲ್ವ, ಅದನ್ನು ಸಹ ನೀವು ಸೇವಿಸಬಾರ್ದು. ಯಾರೋ ಸ್ವಲ್ಪ ನಮಗೆ ಜಾಸ್ತಿ ಆಗಿದೆ ಅಂತ ತೆಗ್ದಿರ್ತಾರಲ್ವ, ಅಂತಹ ಊಟವನ್ನು ನೀವು ಮಾಡಬಾರ್ದು. ಆದಷ್ಟು ನೀವು ಮಡಿಯಿಂದ ಇರಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು.
ಮತ್ತು ಕೆಲವೊಬ್ಬರಿಗೆ ಏನಾದರೂ ತಿನ್ನಬಾರ್ದನ್ನು ತಿನ್ನೋದು ಮತ್ತು ಕುಡಿಬಾರದನ್ನು ಕುಡಿಯೋ ಒಂದು ಹವ್ಯಾಸ ಇರುತ್ತೆ. ಆ ಹವ್ಯಾಸವನ್ನು ನೀವು ಸೇವೆಯ ಸಮಯದಲ್ಲಿ ಅವುಗಳನ್ನು ನೀವು ಪರಿತ್ಯಾಗ ಮಾಡಲೇಬೇಕು. ನೀವು ಐದು ದೇ ದಿನ ಸೇವೆ ಮಾಡಿದರೆ ಸಾಕು. ಐದು ದಿನ ಕೂಡ ನೀವು ಮಧ್ಯಾಹ್ನ ಅಥವಾ ರಾತ್ರಿ ಒಂದು ಹೊತ್ತು ಊಟವನ್ನು ಮಾಡಿ ಉಳಿದ ಹೊತ್ತಿನಲ್ಲಿ ಏನಾದರೂ ತಿನ್ನೋ ಅಭ್ಯಾಸ ಇರುತ್ತಲ್ವ, ಅದನ್ನು ಪರಿತ್ಯಾಗ ಮಾಡಬೇಕು. ಆಮೇಲೆ ನೀವು ಬೇರೆ ಊರಿಗೆಲ್ಲ ಹೋಗಬಾರ್ದು ಸೇವೆ ಮಾಡುವಾಗ ಅಥವಾ ಸೇವೆ ಮಾಡೋ ದಿವಸ. ಯಾವುದಾದ್ರೂ ಊರಿಗೆ ಹೋಗೋದು, ಅಲ್ಲಿ ಅವತ್ತೊಂದು ದಿನ ನೀವು ಊಟ ಮಾಡಿದ್ರೆ ಏನಾಗುತ್ತೆ ಬಿಡು ಅಂತ ಅಲ್ಲಿ ಎಲ್ಲ ಊಟ ಮಾಡೋದನ್ನಾಗಲಿ ಮಾಡಬಾರ್ದು. ಸಾಧ್ಯ ಆದಷ್ಟು ಮನೆಯಲ್ಲೇ ಇದ್ದು ಸೇವೆಯನ್ನು ಮಾಡಬೇಕು. ಮತ್ತು ಊಟಕ್ಕೂ ಮುನ್ನ ರಾತ್ರಿ ಒಂದೇ ಹೊತ್ತು ಊಟ ಮಾಡಲಿ. ಆ ಊಟವನ್ನು ಮಾಡೋ ಮುನ್ನ ರಾಯರನ್ನು ಒಂದ್ಸಲ ಒಂದ್ಸಲ ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ಅವರಿಗೆ ಈ ಒಂದು ಊಟ ಸಮರ್ಪಣೆ ಆಗಲಿ ಅಂತ ಸಮರ್ಪಣೆ ಮಾಡಿ ಆಮೇಲೆ ನಾವು ಆ ಒಂದು ಊಟವನ್ನು ಮಾಡಿದ್ರೆ ಕೂಡ ಅದು ಕೂಡ ಉಪವಾಸನೆ ಅಂತ ಹೇಳಬಹುದು. ಇನ್ನು ಇನ್ನೊಂದು ವಿಚಾರ ಏನಂತಂದರೆ, ಯಾರಾದರೂ ಏನೋ ಒಂದು ಪೂಜೆ ಇರುತ್ತೆ ಅಥವಾ ಏನೋ ಮನೆಯಲ್ಲಿ ಫಂಕ್ಷನ್ ಇರುತ್ತೆ ಅಂಥವರು ಊಟಕ್ಕೆ ಹೇಳ್ತಾರೆ. ಆದರೆ ನೀವು ಅವರಿಗೆ ನಾವು ಬರಲ್ಲ, ಆಗೋದಿಲ್ಲ ಅಂತ ಹೇಳೋ ಬದಲು ನಮ್ಮದು ಸ್ವಲ್ಪ ಹೀಗೆ ನಮ್ಮದು ವ್ರತ ಇದೆ, ಅದಕ್ಕೋಸ್ಕರ ನಾವು ಬರಲ್ಲ ಅಂತ ಹೇಳಿದ್ರೆ ಅವ್ರ ಮನಸ್ಸಿಗೂ ಕೂಡ ನೋವಾಗಲ್ಲ, ಓ ಇದೇ ಕಾರಣಕ್ಕೆ ಅವರು ಬಂದಿಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಆದರೆ ನೀವು ಏನೂ ಹೇಳದೆ ಅವರು ಮನಸ್ಸಿಗೆ ನೀವು ನೋವನ್ನು ಕೊಟ್ಟರೆ, ಮತ್ತೊಬ್ಬರ ಮನಸ್ಸಿಗೆ ನಾವು ನೋವನ್ನು ಕೊಟ್ಟು ನಮ್ಮ ವ್ರತವನ್ನು ಕಂಪ್ಲೀಟ್ ಮಾಡಿದ್ರೆ ಅದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಇನ್ನು ಬೆಳಗ್ಗೆ ಪೂಜೆ ಆಯಿತು, ವ್ರತ ಎಲ್ಲ ಕಂಪ್ಲೀಟ್ ಆಯಿತು ಅಂತ ಅಷ್ಟಕ್ಕೆ ನಾವು ಬಿಡಬಾರ್ದು. ನಾವು ಸಂಧ್ಯಾಕಾಲ ಅಂದರೆ ಸೂರ್ಯಾಸ್ತದ ಸಮಯದಲ್ಲೂ ಸಹ ರಾಯರ ಮುಂದೆ ಎರಡು ದೀಪಗಳನ್ನು ಹಚ್ಚಿ ಆಮೇಲೆ ನಮಗೆ ಸಾಧ್ಯ ಆದಷ್ಟು ಯಾವುದಾದ್ರೂ ಒಂದು ಸ್ತೋತ್ರಗಳನ್ನು ಹೇಳ್ಕೊಳ್ಬೋದು. ಇಲ್ಲ ಅಂದರೆ ಶ್ರೀ ರಾಘವೇಂದ್ರಾಯ ಅಂತ ಸಹ ನಾವು ಹೇಳ್ಕೊಳ್ಬಹುದು. ಸಾಧ್ಯ ಆದರೆ ಭಜನೆ ಪುಸ್ತಕ ಇದ್ದರೆ ಅದನ್ನು ಸಹ ನೀವು ಭಜನೆಯನ್ನು ಮಾಡಬಹುದು. ಈ ಒಂದು ಸಂಧ್ಯಾಕಾಲ ಗೋಧೂಳಿ ಲಗ್ನದಲ್ಲಿ ಮಾಡುವಂತಹ ನಮ್ಮ ಒಂದು ಕೆಲಸಗಳು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಷ್ಟೇ ಫಲವನ್ನು ಸಹ ನೀಡುತ್ತೆ ಅಂತ ಹೇಳಬಹುದು. ಸ್ನೇಹಿತರೆ, ಇನ್ನೂ ಒಂದು ವಿಚಾರ ಏನಂದರೆ, ನೀವು ಪ್ರತಿನಿತ್ಯ ಒಂದೇ ದೀಪವನ್ನು ಹಚ್ಚಿ ಇಡ್ತಾಯಿದ್ರು ಸೇವೆ ಮಾಡುವ ದಿನಗಳಲ್ಲಿ ಎರಡು ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಶುರು ಮಾಡಬೇಕು. ಆಮೇಲೆ ನಿಮ್ಮ ಹತ್ರ ಶುದ್ಧ ಆಕಳಿನ ತುಪ್ಪ ಇದ್ದರೆ ಹಾಕಬಹುದು, ಇಲ್ಲ ಅಂದರೆ ನೀವು ಶುದ್ಧ ಎಳ್ಳೆಣ್ಣೆಯಿಂದ ಕೂಡ ದೀಪವನ್ನು ಹಚ್ಚಬಹುದು. ಈ ದೀಪವನ್ನು ನೀವು ಸಂಜೆವರೆಗೂ ಉರಿಯೋ ಹಾಗೆ ನೋಡ್ಕೊಳ್ಬಹುದು. ಇಲ್ಲ ಅಂದರೆ ನೀವು ಸಂಜೆ ಕಾಲ ಬೇರೆ ಎಣ್ಣೆ ಹಾಕಿ ದೀಪವನ್ನು ಸಹ ಹಚ್ಚಿ ಇಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊಂದು ನಾವು ನಿಯಮಗಳನ್ನು, ಇಂತಹ ಸುಲಭವಾದ ನಿಯಮಗಳನ್ನು ನಾವು ಅನುಸರಣೆ ಮಾಡಿ ಈ ಒಂದು ಪೂಜೆ ವ್ರತಗಳನ್ನು ಮಾಡಬಹುದು. ಗೊತ್ತಿದ್ದೋ ಗೊತ್ತಿಲ್ಲದೇನೆ ನಾವು ತಪ್ಪುಗಳನ್ನು ಮಾಡಿ ಅನುಷ್ಠಾನಗಳನ್ನು ವ್ರತಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಗೊತ್ತಾದ ಮೇಲೂ ನಾವು ಆ ಥರ ಒಂದು ತಪ್ಪುಗಳನ್ನು ಮಾಡೋದು ಇನ್ನೂ ದೊಡ್ಡ ತಪ್ಪು ಅಂತ ಅನಿಸುತ್ತೆ. ಇದು ನನ್ನ ಅಭಿಪ್ರಾಯ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ನನಗೆ ತಿಳಿದಷ್ಟು ಆಧ್ಯಾತ್ಮಿಕ ಒಂದು ಮಾಹಿತಿಗಳನ್ನು, ಎಲ್ಲರಿಗೂ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ಒಂದು ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರಬೇಕಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತು ಒಳ್ಳೆಯ ವಿಡಿಯೋಗಳೊಂದಿಗೆ ಬರ್ತೀನಿ. ಹೋಗಿ ಬರ್ತೀನಿ. ಬಾಯ್.